ಬಂದನು ಒಬ್ಬನೇ, ಗೆದ್ದೋನು ಒಬ್ಬನೇ, ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಬಿಗ್ ಬಾಸ್ ಗೆಲ್ಲೋದ್ ಪಕ್ಕ. ಜೈ ಗಿಲ್ಲಿ. ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK KANNADA YouTube channel ಇಂದ ಜವಳಿ ಕೊಟ್ರೇಶ್. ಇವತ್ತು ಭಾನುವಾರ. ಇವತ್ತು ಭಾನುವಾರ ಸ್ಪೆಷಲ್ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ಬಿಗ್ ಬಾಸ್ ಸೀಸನ್ 12 ಫಿನಾಲೆ ಇದೆ. ಇವತ್ತು ಸಂಜೆ 6 ಗಂಟೆಯಿಂದ ಪ್ರಾರಂಭ ಆಗುತ್ತೆ. ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ಇದುವರೆಗೂ ಯಾರ್ಯಾರು ನನ್ನ PUBLIC TALK KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟು ದಿನ ಅಂತೂ ಬಿಗ್ ಬಾಸ್ ರಿವ್ಯೂ ಮಾಡಿದಾಯ್ತು. ನಮ್ಮ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ, ಹಲವು ತಾಲೂಕಿಗೆ, ಹಲವು ಊರುಗಳಿಗೆಲ್ಲ ಹೋಗಿ ಬಂದಿದ್ದಾಯ್ತು. ಒಳ್ಳೆ ರಿವ್ಯೂ ಮಾಡಿ ಖುಷಿಯಾಗೋಯ್ತು. ಇನ್ನೇನು ಅಂತಿಮ ಘಟ್ಟಕ್ಕೆ ಬಂದಿದೆ ಇವತ್ತು. ನಿನ್ನೆ ವೋಟಿಂಗ್ ನೋಡಿದಾಗ ಏನಪ್ಪ ಅನಿಸ್ತಂದ್ರೆ, 37 ಕೋಟಿ ವೋಟ್ ಆಗಿದೆ ಅಂತೆ ಒಬ್ಬರಿಗೆ ನಿನ್ನೆಗೆ. ಇವತ್ತಿನ ಈ ಪ್ರೆಸೆಂಟ್ ಒಂದು ಲೆಕ್ಕದ ಪ್ರಕಾರ 46 ಕೋಟಿ ವೋಟ್ ಬಿದ್ದಿದೆ ಅಂದ್ರೆ ಅದು ಯಾರಿಗಿರ್ಬೋದು, ಯಾರಿಗೆ ಅಷ್ಟೊಂದು ವೋಟ್ ಬಿದ್ದಿರ್ಬೋದು ಅಂತ ನಮ್ಮ ಎಲ್ಲ ಪ್ರೇಕ್ಷಕ ಪ್ರಭುಗಳಿಗೆ ಗೊತ್ತಾಗಿದೆ ಅನ್ಸುತ್ತೆ. ಏನಂದ್ರೆ ಅದು ಯಾರಂತ ರಿವೀಲ್ ಮಾಡೋದ್ ಮಾತ್ರ ಬಾಕಿ ಇದೆ ಅಷ್ಟೇ. ಯಾಕಂದ್ರೆ ನಿನ್ನೆನೆ ಬಿಗ್ ಬಾಸ್ ಮನೇಲಿ ಎಲ್ರು ಅಪ್ಪಾ ಅಂತ ಹೇಳಿ ಬಾಯಿ ಮುಚ್ಕೊಂಡ್ಬಿಟ್ರು. ಅಂದ್ರೆ ಆ ಒಂದು ಇದನ್ನ ನೋಡಿ ವೋಟಿಂಗ್ ಕೋಟಿ ಕೋಟಿ ಲೆಕ್ಕದಲ್ಲಿ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ಟಿದ್ದಾರೆ. ಹೋದ್ ಸೀಸನ್ ಅಲ್ಲಿ ಹನುಮಂತ್ ಅವರಿಗೆ 5 ಕೋಟಿ ಪ್ಲಸ್, ಅಂದ್ರೆ 5 ಕೋಟಿ ಪ್ಲಸ್ ವೋಟ್ ಬಿದ್ದಿತ್ತು. ಆದ್ರೆ ಇದು ನಮ್ಮ Bigg Boss, Kannada Bigg Boss ಇತಿಹಾಸದಲ್ಲೇ ಹೈಯೆಸ್ಟ್ ವೋಟಿಂಗ್ ನಡೆದಿದೆ ಅಂದ್ರೆ ತಪ್ಪಾಗ್ಲಾರ್ದು. ಈ ವೋಟಿಂಗ್ ಯಾರು ಕೂಡ ದುಡ್ಡು ಕೊಟ್ಟು ಮಾಡ್ತಿರೋದಲ್ರಿ, ಎಲ್ಲ ಅವರ ಒಂದು ಸ್ವಂತ ಒಂದು ಅಭಿಪ್ರಾಯದಿಂದ. ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಹೋದ್ರೂ ಹಳ್ಳಿ ಹಳ್ಳಿಯಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಗಿಲ್ಲಿ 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 ಅಂತಾನೆ ಹೇಳ್ತಾ ಇರೋದು. ನಾನು ರಿವ್ಯೂ ಮಾಡೋಕ್ಕೆಲ್ಲ ಹೋದಲ್ಲೆಲ್ಲ ಅವ್ರಿಗೆ ಜಸ್ಟ್ ಮೈಕ್ ಹಿಂಗ್ ಹಿಡಿದ್ರೆ ಸಾಕು ಗಿಲ್ಲಿ, ಹಿಂಗ್ ಹಿಡಿದ್ರೆ ಸಾಕು ಗಿಲ್ಲಿ ಅನ್ನೋರು. ಲೇಡೀಸ್ಗಳು ಅಂತ ಇದ್ರಲ್ಲ, ನಾನ್ ಮಾಡಿರೋ ರಿವ್ಯೂಗಳಲ್ಲಿ ಮ್ಯಾಕ್ಸಿಮಮ್ ಲೇಡೀಸೇ ಮಾತಾಡಿರೋದು. ಆ ಲೇಡೀಸ್ ಎಲ್ಲ ಗಿಲ್ಲಿಯವರೇ ಬೆಸ್ಟ್ ಅಂತ ಹೇಳಿರೋದು. ನಮಗೆಲ್ಲ ಗಿಲ್ಲಿಯಿಂದಲೇ ನಾವು ಬಿಗ್ ಬಾಸ್ ನೋಡ್ತಾ ಇರೋದು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ನಮ್ಮ ಕನ್ನಡದ ಎಲ್ಲಾ ಮಹಿಳೆಯರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದ್ರೆ ಒಬ್ಬ ಕಲಾವಿದನ್ನ ಒಪ್ಕೊಳೋದು ಅಷ್ಟು ಈಸಿಯ ಮಾತಲ್ಲ. ಆದ್ರೆ ಈ ಗಿಲ್ಲಿ ಅವರು ಇಡೀ ನಮ್ಮ ಕರ್ನಾಟಕದ ಜನತೆಯನ್ನೇ ನಗ್ಸಿದಾರೆ ಅಂದ್ರೆ, ಅವರ ಒಂದು ಇಡೀ ಕರ್ನಾಟಕದ ಮನೆ ಮಗನಾಗಿದ್ದಾನಂದ್ರೆ ಯಾರಿಗೂ ಇಂತಹ ಒಂದು ಭಾಗ್ಯ ಸಿಕ್ಕಿರಲ್ಲ ಕಣ್ರಿ.
ಏನ್ರಿ ಇದು ಹವಾ, ಗಿಲ್ಲಿದು ಹವಾ. ನಿಜವಾಗ್ಲೂ ಒಬ್ಬ ಸೆಲೆಬ್ರಿಟಿ ಅಲ್ರಿ, ಈ ಕಡೆ ದರ್ಶನ್ ಸರ್ ಅಭಿಮಾನಿಗಳು, ಈ ಕಡೆ ಪುನೀತ್ ಸರ್ ಅಭಿಮಾನಿಗಳು, ಈ ಕಡೆ ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳು, ಈ ಕಡೆ ಉಪೇಂದ್ರ ಸರ್ ಅಭಿಮಾನಿಗಳು, ಎಲ್ಲಾ ಅಭಿಮಾನಿಗಳ ಒಂದು ಸಮ್ಮಿಲನದಿಂದಲೇ ಇವತ್ತು ಗಿಲ್ಲಿ ಅವರು ಇಷ್ಟೊಂದು ಎತ್ತರಕ್ಕೆ ಬರೋದಕ್ಕೆ ಸಾಧ್ಯವಾಗಿರೋದು ಅಂತ ನಾನು ಅನ್ಕೊಂತೀನಿ. ಅದರಲ್ಲೂ ಎಕ್ಸ್ಪೆಷಲಿ ಮೊನ್ನೆ ಶಿವಣ್ಣ ಅವರು, ಸರ್ ಈ ಬಾರಿಯ ಬಿಗ್ ಬಾಸ್ ನೋಡ್ತೀರಾ ಅಂತ ಕೇಳಿದ್ರು. ಯಾವಾಗಾರ ಒಂದ್ಸರಿ ನೋಡ್ತಾ ಇರ್ತೀನಿ ಅಂತ ಹೇಳಿದ್ರು. ಆಗ ಸರ್ ಗಿಲ್ಲಿ ಅವರು, ಬಿಡ್ರಿ ಗಿಲ್ಲಿನೇ ಗೆಲ್ಲೋದು ಅಂತೇಳಿ ಆ ಟೇಬಲ್ ಹಿಂಗ್ ತಟ್ಟೆ ಹೇಳಿಬಿಟ್ರು, ಗಿಲ್ಲಿನೇ ಗೆಲ್ಲೋದು ಅಂತ ಅಂದ್ಮೇಲೆ ನಿನ್ನೆ ಕೇಳ್ಬೇಕೇನ್ರಿ. ಎಲ್ಲಾ ನಮ್ಮ ಕನ್ನಡಿಗರ, ಕನ್ನಡ ನಟರ ಎಲ್ಲಾ ಒಂದು ಆಶೀರ್ವಾದ ಗಿಲ್ಲಿ ಅವ್ರ ಮೇಲಿದೆ. ಹಾಗೇನೆ ಪ್ರತಿಯೊಬ್ಬ ಮನೆಯಲ್ಲೂ ಚಿಕ್ಕ ಮಕ್ಳಿಗೆ ಹೋಗಿ ಮೈಕ್ ಇಟ್ರೆ ಸಾಕು, ಗಿಲ್ಲಿ ಮಾಮ, ಗಿಲ್ಲಿ ಮಾಮ, ಗಿಲ್ಲಿ ಮಾಮ ಅಂತ ಹೇಳ್ತಾರೆ. ಅದ್ರಲ್ಲೂ ಒಂದ್ ಸಾಂಗ್ ಇದೆಯಲ್ಲ, ಡಮಲ್ ಡುಮಿಲ್ ಡಕ್ಕ, ಆ ಒಂದು ಹಾಡನ್ನ ಅದನ್ನು ಸಖತ್ತಾಗಿ ಹಾಡ್ತಾರೆ. ಆಮೇಲೆ ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ಈ ಸಾಂಗ್ ಮಾತ್ರ ಪ್ರತಿಯೊಬ್ಬರ ಮನೆಯಲ್ಲೂ, ಅದರಲ್ಲೂ ಮಕ್ಕಳಿಗೆ ಒಂಥರ ಆಂಥೆಮ್ ಆಗ್ಬಿಟ್ಟಿದೆ ಇದು, ದೊಡ್ಡವ ದೊಡ್ಡವ ದೋಸೆ ಕೊಡು. ನಾನು ಎಲ್ಲೋದ್ರು ಮೂರ್ನಾಲ್ಕು ಕಡೆ ಈ ಹಾಡನ್ನ ಹಾಡಿದ್ದಾರೆ. ಅದರಲ್ಲೂ ದೊಡ್ಡವರು ಕೂಡ ಹಾಡಿದ್ದಾರೆ ಬಿಡಿ, ಚಿಕ್ಕವ್ರಂತಲ್ಲ. ಹಾಗೇನೆ ಇನ್ನೊಂದು ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಈ ನಮ್ಮ ಗಿಲ್ಲಿ ನಟ ಅವ್ರನ್ನ ನಾನು ಕೆಂಡ ಸಂಪಿಗೆ ಶೂಟಿಂಗ್ ಹೋದಾಗೆ, ಸೀರಿಯಲ್ ಶೂಟಿಂಗ್ ಹೋದಾಗೆ ಸಿಕ್ಕಿದ್ರು. ಕಂಠೀರವ ಸ್ಟುಡಿಯೋಕ್ಕೆ ಇಂಟರ್ವ್ಯೂ ಮಾಡಕ್ ಬಂದಿದ್ದು ಕಲಾ ಮಾಧ್ಯಮದವರು. ಕಲಾ ಮಾಧ್ಯಮ ಅಂದ್ರೆ ನಮ್ಮ ಕರ್ನಾಟಕದ ಏಕೈಕ ನಂಬರ್ 1 ಯೂಟ್ಯೂಬ್ ಚಾನಲ್ ಕಲಾ ಮಾಧ್ಯಮ. ಅವರಿಗೆ ಇಂಟರ್ವ್ಯೂ ಕೊಡ್ಬೇಕಂದ್ರೆ ಬೇರೆಯವರೆಲ್ಲ ಆದ್ರೆ ಫುಲ್ ಸ್ಟೈಲಿಶ್ ಆಗಿ ಏನೋ ಒಂಥರ ಬಿಲ್ಡಪ್ ಅಲ್ಲಿ ಬರ್ತಾರೆ. ಆದ್ರೆ ಗಿಲ್ಲಿ ಅವರು ಒಂದು ಈ ಟೀ ಶರ್ಟ್, ಒಂದು ನೈಟ್ ಪ್ಯಾಂಟ್ ಹಾಕೊಂಡು ಬಂದಿದ್ರು ಕಣ್ರಿ. ನಿಜವಾಗ್ಲೂ ಬಿಡ್ರಿ, ಅದು ಹೇಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಸರಳ ವ್ಯಕ್ತಿ. ಹಾಗೇನೆ ನಮ್ಮ ಕಾವ್ಯ ಶೇವೆ ಅವ್ರನ್ನ ಕೂಡ ಕೆಂಡ ಸಂಪಿಗೆ ಶೂಟಿಂಗ್ ಅಲ್ಲೇ ನೋಡಿದ್ದೆ. ಅವರು ಕೂಡ ಒಳ್ಳೆ ವ್ಯಕ್ತಿತ್ವ ಇದೆ ಅವರಿಗೂ ಕೂಡ. ಅದರಲ್ಲೂ ಅವರು ಒಳ್ಳೆ ಆಕ್ಟರ್ ಕೂಡ ಹೌದು. ಇವರಿಬ್ರನ್ನ ನಾನು ಕಂಠೀರವ ಸ್ಟುಡಿಯೋದಲ್ಲಿ ಶೂಟಿಂಗ್ ಹೋದಾಗೆ ಸಿಕ್ಕಿದ್ದು ನನಗೆ ಒಂಥರ ಖುಷಿ ಆಗ್ತದೆ. ಯಾಕಂದ್ರೆ ಈ ಒಂದು ಬಿಗ್ ಬಾಸ್ ಅಲ್ಲಿ ಇಬ್ರು ಇದ್ದಾರೆ. ಆ ಒಂದು ಖುಷಿಯ ವಿಚಾರ ನನಗೆ. ಇನ್ನೇನಪ್ಪ, ಇಷ್ಟು ದಿನ ಬಿಗ್ ಬಾಸ್ ರಿವ್ಯೂ ಮಾಡಿದ್ದಾಯ್ತು, ಎಲ್ಲರೂ ಸಿಕ್ಕಾಪಟ್ಟೆ ನಮಗೆ ಸಪೋರ್ಟ್ ಮಾಡಿದಿರಿ. ಎಲ್ಲೋದ್ರೂ ಪಬ್ಲಿಕ್ ಟಾಕ್ ಕನ್ನಡ ಅಂತಂದೇಳಿ ಸ್ವಲ್ಪ ಗುರ್ಸ್ಕೊಳಂಗೆ ಮಾಡಿದಿರಿ. ಇದೆಲ್ಲ ನಮ್ಮ ಪ್ರೇಕ್ಷಕ ಪ್ರಭುಗಳು ನೀಡಿರೋ ಒಂದು ಭಿಕ್ಷೆ ಅನ್ಕೊಂತೀನಿ. ಯಾಕಂದ್ರೆ ಇದು ಹೊಸ ಯೂಟ್ಯೂಬ್ ಚಾನಲ್, ಈ ಚಾನಲ್ ಸಕ್ಸಸ್ ಆಗುತ್ತೆ ಇಲ್ಲ ಅನ್ನೋ ಒಂದು ಇದ್ರಲ್ಲಿದ್ದೆ. ಆದ್ರೆ ಹಿಂಗೆ ಎಲ್ಲರೂ ಕೆಲವರೆಲ್ಲ ಹೇಳ್ತಾ ಇದ್ರು, ಬಿಗ್ ಬಾಸ್ ರಿವ್ಯೂ ಮಾಡಿ, ಬಿಗ್ ಬಾಸ್ ರಿವ್ಯೂ ಮಾಡಿ ಮುಗಿಯೋವರೆಗೂ ಅಂತ.
ನೋಡೋಣ ಅಂತೇಳಿ ಸ್ವಲ್ಪ ತಲೆ ಕೆಡಿಸ್ಕೊಂಡೆ ಮಾಡಿದೆ. ಯಾಕಂದ್ರೆ ಹುಬ್ಳಿ, ಧಾರವಾಡ, ಹಾವೇರಿ, ರಾಣೆಬೆನ್ನೂರು, ಅರಸೀಕೆರೆ, ಕಡೂರು, ಬೀರೂರು, ತರೀಕೆರೆ, ಶಿವಮೊಗ್ಗ, ಭದ್ರಾವತಿ, ಈ ಕಡೆ ಹಾಸನ, ಬೇಲೂರು, ಹಳೆಬೀಡು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಯಲಹಂಕ, ದಾಬಸ್ಪೇಟೆ, ನಮ್ಮ ಕುಣಿಗಲ್ಲು, ಈ ಕಡೆ ಬಂದರೆ ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು, ಹಾಗೆ ನಮ್ಮ ತುಮಕೂರು ಡಿಸ್ಟಿಕಲ್ಲಿ ಮಧುಗಿರಿ, ತಿಪಟೂರು, ಈ ಕಡೆ ಎಲ್ಲ ಬಿಗ್ ಬಾಸ್ ರಿವ್ಯೂ ಮಾಡಿದೆ. ಅದರಲ್ಲೂ ನಮ್ಮ ತುಮಕೂರಿನ ಜನತೆ ಮಾತ್ರ ನನಗೆ ಸಖತ್ ಸಪೋರ್ಟ್ ಮಾಡಿದ್ದಾರೆ. ಇನ್ನೊಂದು ವಿಚಾರ ಮರೆತುಬಿಟ್ಟೆ, ನಾನು ಮೊದಲು ಸ್ಟಾರ್ಟ್ ಮಾಡಿದ್ದೆ ನಮ್ಮ ದಾವಣಗೆರೆಯಿಂದ. ಈಗ ಕೊನೆಗೆ ದಾವಣಗೆರೆಯಲ್ಲೇ ಮತ್ತೆ ಒಂದು 2-3 ವಿಡಿಯೋ ಮಾಡ್ಕೊಂಬಂದೆ. ಎಲ್ಲ ಚೆನ್ನಾಗಿ ಹೋಯ್ತು. ನಮ್ಮ ದಾವಣಗೆರೆ ಜನತೆಗೂ ಹಾಗೆ ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಜನತೆಗೂ, ಅದರಲ್ಲೂ ನನಗೆ ಬೆಳಗಾಮಿಂದ ಮೆಸೇಜ್ ಬರ್ತಾಯಿತ್ತು, ಬೆಳಗಾವಿ ಬನ್ನಿ ಅಂತ. ಹಾಗೇನೆ ಗದಗಿಂದ ಬಂತು ಮೆಸೇಜು, ಇನ್ನೂ ಹಲವಾರು ಕಡೆಯಿಂದ, ಬಿಜಾಪುರ ಕಡೆಯಿಂದ ಬಂತು. ನಮಗೆ ಕೊಳ್ಳೇಗಾಲ ರೀ ಇತ್ತು. ನನಗೆ ಕೊಳ್ಳೇಗಾಲಕ್ಕೆ ಹೋಗದಿರೋದೇ ಒಂದು ಸಿಕ್ಕಾಪಟ್ಟೆ ಬೇಜಾರು ವಿಷಯ. ಯಾಕಂದರೆ ಸುಮಾರು ಸರಿ ಕೊಳ್ಳೇಗಾಲದಿಂದ ಬನ್ನಿ ಸರ್ ನಮ್ಮ ಕೊಳ್ಳೇಗಾಲಕ್ಕೆ, ನಾವೆಲ್ಲ ಗಿಲ್ಲಿ ಫ್ಯಾನ್ಸ್ ಅಂತ ಹೇಳ್ತಾ ಇದ್ರು. ಬೆಳಗಾಮಿಂದಲೂ ಗಿಲ್ಲಿ ಫ್ಯಾನ್ಸ್ ಬನ್ನಿ ಸರ್, ನಾವೆಲ್ಲ ಗಿಲ್ಲಿಗೆ ಸಪೋರ್ಟ್ ಮಾಡ್ತೀವಂತ. ಅವರೆಲ್ಲರಿಗೂ ನಾನು ಯಾಕಂದರೆ ಈ ಬಾರಿ ಹೋಗೋಕ್ಕಾಗಲಿಲ್ಲ. ಇನ್ನೊಂದು ವಿಚಾರ ಹೇಳಕ್ ಬರ್ತೀನಿ ನಿಮಗೆ. ನಾನು ಒಂದು ಕಂಪ್ನಿಲಿ ಕೆಲಸ ಮಾಡ್ತೀನಿ. ನನಗೆ ಸಾಟರ್ಡೆ ಸಂಡೇ ರಜೆ ಇರುತ್ತೆ. ಆ ಒಂದು ರಜೆ ಟೈಮಲ್ಲಿ ನಾನು ಎಲ್ಲ ಕಡೆ ಹೋಗಿ ಬಿಗ್ ಬಾಸ್ ರಿವ್ಯೂ ಮಾಡಿದೆ. ಇದು ಒಂದು ನಿಜವಾಗ್ಲೂ ಅದ್ಭುತ ಪ್ರತಿಕ್ರಿಯೆ ಬಂದಿದೆ ಈ ಬಿಗ್ ಬಾಸ್ಗೆ. ನಾನು ಇಲ್ಲಿ ಕೆಲಸ ಮಾಡ್ಕೊತ ಈ ಒಂದು ರಿವ್ಯೂ ಮಾಡ್ಕೊತ ಎಲ್ಲರೂ ನನ್ನ ಈ ಒಂದು ರಿವ್ಯೂ ನೋಡಿ ಖುಷಿ ಪಟ್ಟಿದ್ದೀರಿ. ಸರ್ ಸಖತ್ತಾಗಿ ಮಾಡ್ತೀರಿ, ಸಖತ್ತಾಗಿ ರಿವ್ಯೂ ಮಾಡ್ತೀರಿ, ಚೆನ್ನಾಗಿ ಮಾತಾಡ್ತೀರ ಅಂತ ಎಲ್ಲ ನನಗೆ ಒಂದು ಒಳ್ಳೆ ಮಾತುಗಳು ಹೇಳಿದ್ದಾರೆ. ಇದ್ರ ಜೊತೆಗೆ ನಮ್ಮ ವೈಫು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಅವರು ಕೂಡ ಕೆಲವೊಂದು ಕಡೆ ರಿವ್ಯೂ ಬಂದಿದ್ರು. ಅದರಲ್ಲೂ ಈಗ ನಮ್ಮ ಅಮ್ಮ ಅಂದರೆ ನಮ್ಮ ಮನೆಯವರು ಕೂಡ ಒಂದು ವಿಡಿಯೋ ಮಾಡಿಕೊಟ್ರು ನನಗೆ. ಅಂದರೆ ಬಿಗ್ ಬಾಸ್ ರಿವ್ಯೂ ಎಲ್ಲ ಮಾಡಿದರು. ನಮ್ಮ ಅಕ್ಕರು, ನಮ್ಮ ಅಮ್ಮ, ಅಪ್ಪಾಜಿ, ನಮ್ಮ ಮಾವಂದರು ಎಲ್ಲ, ನಮ್ಮ ತಮ್ಮಂದರು ಎಲ್ಲರೂ ಒಂದೊಂದು ರಿವ್ಯೂ ಮಾಡಿಕೊಟ್ರು. ನಿಜವಾಗ್ಲೂ ಅವರಿಗೆ ನಾನು ಇಲ್ಲಿಂದಲೇ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೀನಿ. ಯಾಕಂದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಒಂದು public talk Kannada YouTube channel ಒಂದು ಲೆವೆಲಿಗೆ ಬಂದಿದೆ. ಇಷ್ಟೆಲ್ಲ ಹೇಳ್ತಾ ಇನ್ನೇನಪ್ಪ, ಇವತ್ತು ಸಂಜೆ 6 ಗಂಟೆಯಿಂದ ಫಿನಾಲೆ, ಬಿಗ್ ಬಾಸ್ ಫಿನಾಲೆ ಶುರು ಆಗ್ತಾ ಇದೆ. ಆಲ್ಮೋಸ್ಟ್ ಅಂದರೆ 46 ಕೋಟಿ ವೋಟ್ ಬಂದಿದೆ ಅಂದರೆ ಇನ್ನು ಬೇರೆ ಯಾರಿಗಲ್ಲ, ಗಿಲ್ಲಿ ನಟನಿಗೆ ಅಂತ ಎಲ್ಲ ಕಡೆಯಿಂದಲೂ ಮೆಸೇಜ್ ಬರ್ತಾ ಇದೆ. ನ್ಯೂಸ್ ಚಾನಲ್ ಎಲ್ಲ ಸುದ್ದಿ ಹರಿದಾಡ್ತಾ ಇದೆ. ನಿನ್ನೆ ಒಂದು ಬಿಗ್ ಬಾಸ್ ಟ್ರೋಫಿನ ನಮಗೆ ತೋರಿಸಿದ್ರು, ಅನಾವರಣ ಮಾಡಿದ್ರು. ಸಖತ್ತಾಗಿದೆ ಕಣ್ರಿ ಆ ಟ್ರೋಫಿ. ಆ ಟ್ರೋಫಿಯಲ್ಲಿ ನಮ್ಮ ಕರ್ನಾಟಕದ ಸಂಸ್ಕೃತಿ ಎಲ್ಲ ಅಡಗಿದೆ. ನಿಜವಾಗ್ಲೂ ಈ ಥರ ಒಂದು ಟ್ರೋಫಿ ಪಡೆಯೋದಕ್ಕೆ ನಮ್ಮ ಗಿಲ್ಲಿ ನಟ ಅವರು ಪುಣ್ಯ ಮಾಡಿರ್ಬೇಕಂತ ನಾನು ಭಾವಿಸ್ತೀನಿ.
ಇಷ್ಟು ಹೇಳ್ತಾ ಇನ್ನೇನು ನಾವು ಇವತ್ತು ಸಂಜೆ 6 ಗಂಟೆಯಿಂದ ಬಿಗ್ ಬಾಸ್ ಫೈನಲ್ ನೋಡೋಣ. ನಾವು ಎಲ್ಲರೂ ಕಾಯ್ತಾ ಇರೋದು, ನಮ್ಮ ಕರುನಾಡೆ ಕಾಯ್ತಾ ಇದೆ. ಏನಕ್ಕೆ ಅಂದ್ರೆ ಗಿಲ್ಲಿ ನಟ ಅವರ ಕೈಯಲ್ಲಿರೋ ಟ್ರೋಫಿನ ನೋಡೋದಿಕ್ಕೆ. ಇವರು ಏನೋ ಒಳಗಡೆ ಇದ್ದಾಗೆ ಹಿಂಗೆ ಪಾಪ ಏನೋ ಟ್ರೈಲರ್ ತೋರಿಸಿದಾರೆ ನಿನ್ನೆ, ಏನೋ ಹೊರಗಡೆ ಜನಗಳೆಲ್ಲ ಕಟೌಟ್ ಹಾಕಿರೋದು. ಆಚೆ ಬಂದು ಎಲ್ಲ ನೋಡಿದ್ರಂದ್ರೆ ಅಬ್ಬಬ್ಬಬ್ಬಾ ಸೈಕ್ ಆಗ್ಬಿಡ್ತಾರೆ. ಒಂದು ವಾರ ಫುಲ್ ಸೈಕ್ ಆಗ್ಬಿಡ್ತಾರೆ. ನಾನೇನು ಏನಪ್ಪ ನಾನು ಇಂಥ ಇಷ್ಟೊಂದು ಅಭಿಮಾನ ಇಟ್ಕೊಂಡ್ರಲ್ಲ ನನ್ನ ಮೇಲೆ, ಏನು ಇಷ್ಟೆಲ್ಲ ನಡೆದೋಯ್ತ ಆಚೆ ಕಡೆ ಅಂತ ಅವರೇ ಸೈಕಾಗಿ ಹೋಗ್ತಾರೆ. ಇದಂತೂ ಗ್ಯಾರಂಟಿ. ಈಗ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಕಪ್ ಗೆದ್ರೆ ಇಡೀ ನಮ್ಮ ಕರ್ನಾಟಕ ಜನತೆ ಎಷ್ಟು ಸಂಭ್ರಮಾಚರಣೆ ಮಾಡುತ್ತಂದ್ರೆ ಪ್ರತಿಯೊಂದು ಊರಲ್ಲೂ ಕೂಡ ಅವ್ರ ಮನೆ ಮಗನೇ ಗೆದ್ದಿದ್ದಾನೇನೋ ಅನ್ನೋ ಒಂದು ಭಾವನೆಯಲ್ಲಿ ಸಂಭ್ರಮಾಚರಣೆ ಮಾಡೋದಕ್ಕೆ ತುದಿ ತುದಿಗಾಲಲ್ಲಿ ನಿಂತಿದ್ದಾರೆ ಕಣ್ರಿ. ಇನ್ನೇನು ಇವತ್ತೊಂದೇ ದಿನ, ಆಲ್ರೆಡಿ ಈಗೆಲ್ಲ ಟೈಮು 4 ಗಂಟೆ ಆಗ್ತಾ ಬಂತು. ಇನ್ನೊಂದು 6 ಅವರ್ಸಲ್ಲಿ ಫೈನಲ್ ರಿಸಲ್ಟ್ ಗೊತ್ತಾಗುತ್ತೆ. ನಾವೆಲ್ಲ ಹೇಳೋಣ, ನಮ್ಮ ಕರ್ನಾಟಕದ ಜನತೆ ಎಲ್ಲ ಇನ್ನೇನು ಸೆಲೆಬ್ರೇಷನ್ ಕಾಯ್ತಾ ಇದ್ದಾರೆ. ಗಿಲ್ಲಿ ನಟ ಅವರೇ, ನೀವು ಆದಷ್ಟು ಬೇಗ ಕಪ್ನ ಗೆದ್ದು ನಮ್ಮ ಕರ್ನಾಟಕ ಜನತೆಗೆ ನಿಮ್ಮ ಒಂದು ಕಪ್ನ ಎತ್ತಿ ಹಿಡಿದು ತೋರಿಸ್ಬೇಕು. ಹಾಗೇನೆ ಎಲ್ರದ್ದು ಒಂದು ಆಸೆ, ನಮ್ಮೆಲ್ಲ ಊರಿಗೆ ಬರ್ಬೇಕು ನೀವು, ಬರ್ಬೇಕು ನೀವು ಅಂತಂದು ಕೇಳ್ಕೊಂಡಿದ್ದಾರೆ. ದಯವಿಟ್ಟು ನೀವು ಗೆದ್ದಾದ್ಮೇಲೆ ಒಂದು ವಿಜಯೋತ್ಸವ ಅಂತ ಇಡೀ ಕರ್ನಾಟಕ ತುಂಬಾ ನೀವು ಒಂದು ರೌಂಡ್ ಹೋಗಿ ಬಂದ್ರೇನೆ ನಮ್ಮ ಕರ್ನಾಟಕ ಜನತೆಗೆ ಸಮಾಧಾನ ಆಗೋದು. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಗಿಲ್ಲಿ ಮಾಮನ್ ನೋಡ್ಬೇಕು, ಗಿಲ್ಲಿ ಮಾಮನ್ ಜೊತೆ ಮಾತಾಡ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದಾರೆ. ಅಂದ್ರೆ ಅವರೊಂದು ಪ್ರೀತಿಗೆ, ಅವರೊಂದು ಅಭಿಮಾನಕ್ಕೆ ನಿಜವಾಗ್ಲೂ ನಾವು ಎಷ್ಟು ಕೊಟ್ಟರು ಸಾಲದು ಕಣ್ರಿ. ಇಂಥ ಪ್ರೀತಿ ಅಭಿಮಾನ ಗಳಿಸ್ಕೊಂಡಿದ್ದೀರಿ. ಇದು ಸದಾಕಾಲ ನಿಮಗೆ ಯಾವಾಗ್ಲೂ ನಿಮ್ ಜೊತೆ ಇರ್ಲಿ ಅಂತ ಕೇಳ್ಕೊತೀನಿ. ಎಲ್ಲ ಅಭಿಮಾನಿಗಳ ಒಂದು ಸಪೋರ್ಟ್ ನಿಮಗಿದೆ. ಆದಷ್ಟು ಬೇಗ ಬಿಗ್ ಬಾಸ್ ಕಪ್ ಗೆದ್ಕೊಂಡು ಬನ್ನಿ ಅಂತ ಕೇಳ್ಕೊತೀನಿ. ನಮ್ಮ ಕರ್ನಾಟಕ ಜನತೆ ಪರವಾಗಿ, ಹಾಗೆ ನಮ್ಮ ಪಬ್ಲಿಕ್ ಟಾಕ್ ಕನ್ನಡ ಜನತೆ ಪರವಾಗಿ, ನನಗೆ ಇಷ್ಟು ದಿನ ಬಿಗ್ ಬಾಸ್ ಅಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಿದಾರೋ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಾನು DKD ಇದು ಅಂದ್ರೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿವ್ಯೂ ಮಾಡ್ಬೇಕಂತ ಒಂದು ಯೋಜನೆ ಹಾಕೊಂಡಿದ್ದೀನಿ. ಇದು ಒಂದು ಎಕ್ಸ್ಕ್ಲೂಸಿವ್ ಆಗಿ ನಾನೊಂದು ವಿಡಿಯೋ ಬಿಡ್ತೀನಿ. ನೀವು ಬಿಗ್ ಬಾಸ್ ಅಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಿರೋ ಅದೇ ರೀತಿ ನನಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೂ ಕೂಡ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂಡು ನಮ್ಮ ಕರ್ನಾಟಕ ಜನತೆಗೆ ನಾನು ಇಲ್ಲಿಂದಲೇ ಬೇಡ್ಕೊತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಅತ್ಯವಶ್ಯಕ. ಹೀಗೆ ನನ್ನ ರಿವ್ಯೂ ಮಾಡ್ತಾ ಇರ್ತೀನಿ, ನೀವು ನೋಡ್ತಾನಿರಿ, ನಮಗೆ ಸಪೋರ್ಟ್ ಮಾಡ್ತಾನಿರಿ ಅಂತ ಕೇಳ್ಕೊಂಡು ನನ್ನ ಈ ಒಂದು ಮಾತು ಮುಗಿಸ್ತೀನಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಗಿಲ್ಲಿ, ಜೈ ಕರ್ನಾಟಕ.